ನಿಮ್ಮ ಮೊದಲನೆಯ ಪ್ರಶ್ನೆ, ಕನ್ನಡದ ಬಾವುಟವನ್ನು ವಿನ್ಯಾಸ ಮಾಡಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Pampa, B Ranna, C Janna, D ಮಾ ರಾಮಮೂರ್ತಿ. ನಿಮ್ಮ ಸರಿಯಾದ ಉತ್ತರ ಡಿ ಮಾ ರಾಮಮೂರ್ತಿ. ನಿಮ್ಮ ಎರಡನೆಯ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ ಸ್ಥಾಪಿಸಿದ ಸಮಾಜ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಬ್ರಹ್ಮ ಸಮಾಜ, ಬಿ ಪ್ರಾರ್ಥನಾ ಸಮಾಜ, ಸಿ ಹರಿಜನ ಸಮಾಜ, ಡಿ ರಾಮಕೃಷ್ಣ ಮಿಷನ್. ನಿಮ್ಮ ಸರಿಯಾದ ಉತ್ತರ ಎ ಬ್ರಹ್ಮ ಸಮಾಜ. ನಿಮ್ಮ ಮೂರನೇ ಪ್ರಶ್ನೆ, ಗೂಗಲ್ ಯಾವ ದೇಶದ ಕಂಪನಿ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು: A Bharat, B America, C Japan, D Pakistan. ನಿಮ್ಮ ಸರಿಯಾದ ಉತ್ತರ ಬಿ ಅಮೇರಿಕಾ. ನಿಮ್ಮ ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಬೆಳೆಸಲಾಗುವ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ತೆಂಗಿನ ಹಣ್ಣು. ನಿಮ್ಮ ಸರಿಯಾದ ಉತ್ತರ ಬಿ ಬಾಳೆಹಣ್ಣು. ನಿಮ್ಮ ಐದನೇ ಪ್ರಶ್ನೆ, ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಉಡುಪಿ, ಬಿ ಬೆಂಗಳೂರು ನಗರ, ಸಿ ಕೊಡಗು, ಡಿ ಬಳ್ಳಾರಿ. ನಿಮ್ಮ ಸರಿಯಾದ ಉತ್ತರ ಬಿ ಬೆಂಗಳೂರು ನಗರ. ನಿಮ್ಮ ಆರನೇ ಪ್ರಶ್ನೆ, ಗರೀಬಿ ಹಠಾವೋ ಇದು ಯಾರ ಘೋಷಣೆ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು: A Mahatma Gandhiji, B Jawaharlal Nehru, C Bhagat Singh, D Indira Gandhi. ನಿಮ್ಮ ಸರಿಯಾದ ಉತ್ತರ ಡಿ ಇಂದಿರಾ ಗಾಂಧಿ. ನಿಮ್ಮ ಏಳನೇ ಪ್ರಶ್ನೆ, ಭಾರತದ ಪ್ರಥಮ ಶಿಕ್ಷಣ ಸಚಿವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Gandhiji, B Nehru, C Sarvepalli Radhakrishnan, D Maulana Abul Kalam. ನಿಮ್ಮ ಸರಿಯಾದ ಉತ್ತರ ಡಿ ಮೌಲಾನಾ ಅಬುಲ್ ಕಲಾಂ. ನಿಮ್ಮ ಎಂಟನೇ ಪ್ರಶ್ನೆ, ಕರ್ನಾಟಕದ ಪ್ರಥಮ ಅಣೆಕಟ್ಟು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ತುಂಗಭದ್ರಾ ಅಣೆಕಟ್ಟು, ಬಿ ಹಿರಾಕುಡ್ ಅಣೆಕಟ್ಟು, ಸಿ ವಾಣಿ ವಿಲಾಸ್ ಅಣೆಕಟ್ಟು, ಡಿ ಯಾವುದೂ ಅಲ್ಲ.
ನಿಮ್ಮ ಸರಿಯಾದ ಉತ್ತರ ಸಿ ವಾಣಿ ವಿಲಾಸ ಅಣೆಕಟ್ಟು. ನಿಮ್ಮ ಒಂಬತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಮೊದಲ ಮೆಟ್ರೋ ಸೇವೆ ಆರಂಭವಾದ ನಗರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Mysuru, B Hubballi, C Bengaluru, D Belagavi. ನಿಮ್ಮ ಸರಿಯಾದ ಉತ್ತರ ಸಿ ಬೆಂಗಳೂರು. ನಿಮ್ಮ 10ನೇ ಪ್ರಶ್ನೆ, ನಮ್ಮ ಸೌರವ್ಯೂಹದ ಯಾವ ಗ್ರಹವನ್ನು ನೀಲಿ ಗ್ರಹ ಎಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: ಎ ಮಂಗಳ, ಬಿ ಭೂಮಿ, ಸಿ ಗುರು, ಡಿ ಶುಕ್ರ. ನಿಮ್ಮ ಸರಿಯಾದ ಉತ್ತರ ಬಿ ಭೂಮಿ. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ಯಾವ ಪ್ರಾಣಿ ಐದು ಕಾಲುಗಳನ್ನು ಹೊಂದಿದೆ? ನಿಮ್ಮ ಆಪ್ಷನ್ಸ್ಗಳು: ಎ ಆನೆ, ಬಿ ಕಂಗಾರು, ಸಿ ಜಿರಾಫೆ, ಡಿ ಒಂಟೆ. ನಿಮ್ಮ ಸರಿಯಾದ ಉತ್ತರ ಬಿ ಕಂಗಾರು. ನಿಮ್ಮ 12ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಹರಿಯುವ ಅತಿ ಉದ್ದವಾದ ನದಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಶರಾವತಿ ನದಿ, ಬಿ ತುಂಗಭದ್ರಾ ನದಿ, ಸಿ ಕಾವೇರಿ ನದಿ, ಡಿ ಕೃಷ್ಣಾ ನದಿ. ನಿಮ್ಮ ಸರಿಯಾದ ಉತ್ತರ ಡಿ ಕೃಷ್ಣಾ ನದಿ. ನಿಮ್ಮ 13ನೇ ಪ್ರಶ್ನೆ, ಕನಕದಾಸರ ಜನ್ಮಸ್ಥಳ ಯಾವ ಜಿಲ್ಲೆಯಲ್ಲಿ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು: A Chitradurga, B Mysuru, C Dharwad, D Haveri. ನಿಮ್ಮ ಸರಿಯಾದ ಉತ್ತರ ಡಿ ಹಾವೇರಿ. ನಿಮ್ಮ 14ನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ 1947, ಬಿ 1885, ಸಿ 1920, ಡಿ 2001. ನಿಮ್ಮ ಸರಿಯಾದ ಉತ್ತರ ಬಿ 1885. ನಿಮ್ಮ 15ನೇ ಪ್ರಶ್ನೆ, ವೈದಿಕ ಜನರು ಪ್ರಥಮವಾಗಿ ಯಾವ ಲೋಹವನ್ನು ಬಳಸುತ್ತಿದ್ದರು? ನಿಮ್ಮ ಆಪ್ಷನ್ಸ್ಗಳು: ಎ ತಾಮ್ರ, ಬಿ ಕಬ್ಬಿಣ, ಸಿ ಚಿನ್ನ, ಡಿ ಬೆಳ್ಳಿ.
ನಿಮ್ಮ ಸರಿಯಾದ ಉತ್ತರ ಎ ತಾಮ್ರ. ನಿಮ್ಮ 16ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಥಮ ಬ್ಯಾಂಕ್ ಆರಂಭವಾದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Chitradurga, B Bengaluru, C Mysuru, D Hubballi. ನಿಮ್ಮ ಸರಿಯಾದ ಉತ್ತರ ಎ ಚಿತ್ರದುರ್ಗ. ನಿಮ್ಮ 17ನೇ ಪ್ರಶ್ನೆ, ಗೂಗ್ಲಿ ಎಂಬ ಪದವನ್ನು ಯಾವ ಆಟದಲ್ಲಿ ಬಳಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A hockey, B football, C cricket, D badminton. ನಿಮ್ಮ ಸರಿಯಾದ ಉತ್ತರ ಸಿ ಕ್ರಿಕೆಟ್. ನಿಮ್ಮ 18ನೇ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮೊದಲ ರಾಜ್ಯಪಾಲರು ಯಾರು? ನಿಮ್ಮ ಆಪ್ಷನ್ಸ್ಗಳು: A KC Reddy, B Siddaramaiah, C Kengal Hanumanthaiah, D Jayachamarajendra Wodeyar. ನಿಮ್ಮ ಸರಿಯಾದ ಉತ್ತರ ಡಿ ಜಯಚಾಮರಾಜೇಂದ್ರ ಒಡೆಯರ್. ನಿಮ್ಮ 19ನೇ ಪ್ರಶ್ನೆ, ಕದಂಬ ಸಾಮ್ರಾಜ್ಯದ ರಾಜಧಾನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Hampi, B Belur, C Mysuru, D Banavasi. ನಿಮ್ಮ ಸರಿಯಾದ ಉತ್ತರ ಡಿ ಬನವಾಸಿ. ನಿಮ್ಮ 20ನೇ ಪ್ರಶ್ನೆ, ಗೌತಮ ಬುದ್ಧನ ಇನ್ನೊಂದು ಹೆಸರು ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Rishabhanatha, B Mahavira, C Siddhartha, D Vikramaditya. ನಿಮ್ಮ ಸರಿಯಾದ ಉತ್ತರ ಸಿ ಸಿದ್ಧಾರ್ಥ. ನಿಮ್ಮ 21ನೇ ಪ್ರಶ್ನೆ, ಕರ್ನಾಟಕವು ಎಷ್ಟು ರಾಜ್ಯಗಳ ಜೊತೆ ಗಡಿಯನ್ನು ಹಂಚಿಕೊಂಡಿದೆ? ನಿಮ್ಮ ಆಪ್ಷನ್ಸ್ಗಳು: ಎ 2 ರಾಜ್ಯಗಳ ಜೊತೆ, ಬಿ 4 ರಾಜ್ಯಗಳ ಜೊತೆ, ಸಿ 6 ರಾಜ್ಯಗಳ ಜೊತೆ, ಡಿ 9 ರಾಜ್ಯಗಳ ಜೊತೆ. ನಿಮ್ಮ ಸರಿಯಾದ ಉತ್ತರ ಸಿ 6 ರಾಜ್ಯಗಳ ಜೊತೆ. ನಿಮ್ಮ 22ನೇ ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Lala Lajpat Rai, B Bipin Chandra Pal, C Indira Gandhi, D Gopala Krishna Gokhale. ನಿಮ್ಮ ಸರಿಯಾದ ಉತ್ತರ ಡಿ ಗೋಪಾಲ ಕೃಷ್ಣ ಗೋಖಲೆ. ನಿಮ್ಮ 23ನೇ ಪ್ರಶ್ನೆ, ಜೈನ ಧರ್ಮದ ಕೊನೆಯ ತೀರ್ಥಂಕರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Buddha, B Mahavira, C Ashoka, D Parshvanatha.
ನಿಮ್ಮ ಸರಿಯಾದ ಉತ್ತರ ಬಿ ಮಹಾವೀರ. ನಿಮ್ಮ 24ನೇ ಪ್ರಶ್ನೆ, ಅತ್ಯಂತ ಗಟ್ಟಿಯಾದ ಅಲೋಹ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಚಿನ್ನ, ಬಿ ಬೆಳ್ಳಿ, ಸಿ ವಜ್ರ, ಡಿ ಪ್ಲಾಟಿನಂ. ನಿಮ್ಮ ಸರಿಯಾದ ಉತ್ತರ ಸಿ ವಜ್ರ. ನಿಮ್ಮ 25ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವ ಜಿಲ್ಲೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Mysuru, B Yadgir, C Mandya, D Belagavi. ನಿಮ್ಮ ಸರಿಯಾದ ಉತ್ತರ ಡಿ ಬೆಳಗಾವಿ. ನಿಮ್ಮ 26ನೇ ಪ್ರಶ್ನೆ, ಲೋಕಸಭಾ ಸದಸ್ಯನಾಗಲು ಕನಿಷ್ಠ ಎಷ್ಟು ವಯಸ್ಸು ಆಗಿರಬೇಕು? ನಿಮ್ಮ ಆಪ್ಷನ್ಸ್ಗಳು: ಎ 20 ವರ್ಷ, ಬಿ 25 ವರ್ಷ, ಸಿ 30 ವರ್ಷ, ಡಿ 45 ವರ್ಷ. ನಿಮ್ಮ ಸರಿಯಾದ ಉತ್ತರ ಬಿ 25 ವರ್ಷ. ನಿಮ್ಮ 27ನೇ ಪ್ರಶ್ನೆ, ಮಸ್ಕಿ ಶಾಸನ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡುಬಂದಿದೆ? ನಿಮ್ಮ ಆಪ್ಷನ್ಸ್ಗಳು: A Mysuru, B Kodagu, C Hassan, D Raichur. ನಿಮ್ಮ ಸರಿಯಾದ ಉತ್ತರ ಡಿ ರಾಯಚೂರು. ನಿಮ್ಮ 28ನೇ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Kautilya, B Kuvempu, C Pampa, D Vedavyasa. ನಿಮ್ಮ ಸರಿಯಾದ ಉತ್ತರ ಡಿ ವೇದವ್ಯಾಸ. ನಿಮ್ಮ 29ನೇ ಪ್ರಶ್ನೆ, ಕರ್ನಾಟಕದಲ್ಲೇ ಪ್ರಥಮ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಸ್ಥಾಪನೆಯಾದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bidar, B Kolar, C Kodagu, D Bhadravati. ನಿಮ್ಮ ಸರಿಯಾದ ಉತ್ತರ ಡಿ ಭದ್ರಾವತಿ. ನಿಮ್ಮ ಕೊನೆಯ ಪ್ರಶ್ನೆ, ಗೋಕಾಕ್ ಜಲಪಾತ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ನಿಮ್ಮ ಆಪ್ಷನ್ಸ್ಗಳು: A Haveri, B Belagavi, C Dharwad, D ಯಾವುದೂ ಅಲ್ಲ. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.